ಪಾಯಿಂಟ್ಸ್ ಟೇಬಲ್ ಅಲ್ಲಿ ಇದ್ದಾರೆ, ನೋಡೋಣ.
ಆಯ್ತು, R C B fan.
ಯಾರು fan R C B?
R C B ನಾವು ವಿರಾಟ್ ಕೊಹ್ಲಿ.
Virat Kohli. R C ಬಗ್ಗೆ ಏನು ಏನು ನಿರೀಕ್ಷೆ ಇದೆ ಇವತ್ತು?
ಗೆಲ್ಲುತ್ತ ಅಂತ ಅದ, ನೋಡ್ಬೇಕು ಸಂದೆ ಅಷ್ಟೇ.
ಆದ್ರೂ ಗೆದ್ದೆ ಗೆಲ್ತಾರೆ ನಂಬಿಕೆ ಮೇಲೆ ನೋಡ್ತೀವಿ.
ನೋಡ್ತೀವಿ ಅಷ್ಟೇ.
ನಿಮ್ಮ ಹೆಸರು?
ಬಸವನ. ಈ ಸಲ ಕಪ್ಪು ನಮ್ಮದೇ.
ಈ ಸಲ ಈ ಸಲ ಕಪ್ ನಮ್ದೇ.
ಜೋರಾಗಿದೆ ಅಂತ.
ವರ್ಷ ವರ್ಷನೇ ಹೇಳ್ತೀನಿ, ಈ ಸಲ ಕಪ್ ನಮ್ದೇ.
ನಿಮ್ಮ ಹೆಸರು?
ಈಶ್ವರ್.
I P L ನೋಡ್ತೀರಾ?
ನೋಡ್ತೀನಿ.
ಯಾರು ಫ್ಯಾನ್, ಯಾವ team fan?
R C B.
ಇವತ್ತು R C B match ಇದೆ, ಏನು ಹೇಳ್ತೀರಾ?
R C B match ಇದೆ, ನೋಡ್ಬೇಕು ಏನಾಗುತ್ತೆ ಅಂತ.
ನಿರೀಕ್ಷೆ ಇದೆಯಾ ಗೆಲ್ತಾರೆ ಅಂತ?
ಗೆಲ್ತಾರೆ ಅಂತ ಮೊದ್ಲಿಂದ ನಿರೀಕ್ಷೆ ಇದೆ, ಆದ್ರೆ ಗೆಲ್ತಾ ಇಲ್ಲ ಅವರು ಅಷ್ಟೇ. ಮ್ಯಾನೇಜ್ಮೆಂಟ್ ಸರಿ ಇಲ್ಲ.
R C B ಬಿಟ್ಕೊಡಲ್ಲ ನಾವು.
ಬಿಟ್ಕೊಡಲ್ಲ. ಆರ್ R C B ಬಿಟ್ಕೊಡಲ್ಲ, management ಸರಿ ಇಲ್ಲ ಅಷ್ಟೇ. ಮ್ಯಾನೇಜ್ಮೆಂಟ್ನವರು ಏನಂತ ಯಾರು ಟೀಮ್ ಸರಿಯಾಗಿ ತಕೊಳ್ತಾ ಇಲ್ಲ ಪ್ಲೇಯರ್ಸ್ಗೆಲ್ಲ.
ಟೀಮಲ್ಲಿ ಏನೇನು ಬದಲಾವಣೆ ಆಗಬೇಕು ಅಂತ ನಿಮ್ಮ Players, batting department, bowling department?
ಪ್ಲೇಯರ್ಸ್ ಚೇಂಜ್ ಮಾಡೋಕು. Bowling department change ಮಾಡೋಕು. Batting department ನೋಡ್ಬೋದು, ಈಗ ಒಂದ್ಸಲ ಮಾತ್ರ ಫೇಲ್ಯೂರ್ ಆಗಿದೆ ಬ್ಯಾಟಿಂಗ್ ಡಿಪಾರ್ಟ್ಮೆಂಟು. ಇನ್ನು ಈ ಆಡಿರೋ ಮ್ಯಾಚ್ಗಳಲ್ಲೇ ಸುಮಾರಾಗಿ ಆಡಿದೆ batting department. Bowling department change ಮಾಡೋದು.
R C B ಯಾರು
ನಾವು Virat Kohli, R C B fan. ಅದೇ ನಮಗ ಅಂದ್ರೆ ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ಮ್ಯಾನೇಜ್ಮೆಂಟ್ ಚೇಂಜ್ ಮಾಡ್ಕೊಡ್ಬೇಕು.
Bowling department match ಗೆಲ್ತಾರೆ ಅಂತ ಭರವಸೆ.
bowling department change ಮಾಡ್ಬೇಕು. ಯಾರ ಮೇಲೂ ಹೋಪಿಲ್ಲ, ಬೌಲಿಂಗ್ ಬೌಲರ್ಲಿ ಒಬ್ರ ಮೇಲೂ ಹೋಪಿಲ್ಲ.
ಇವತ್ತು ನೋಡ್ತೀರಾ?
ನೋಡ್ತೀನಿ, ಮ್ಯಾಚ್ ನೋಡ್ತೀನಿ, ಡೈ ಬಿದ್ದ ಹೊತ್ತಿಗೆಲ್ಲ ನೋಡ್ತೀನಿ. ಆದ್ರೆ ಅವ್ರು ಗೆಲ್ತಾ ಇಲ್ಲ, ಅದೇ ಬೇಜಾರು.
All the best.
Krishna ಅಂತ.
I P L ನೋಡ್ತೀರಾ?
ಹಾ, ನೋಡ್ತೀನಿ.
ಯಾವ team fan?
R C B.
R C B ಯಾರು
Kohli.
R C ಬಗ್ಗೆ ಏನು ಹೇಳ್ತೀರಾ?
R C B ಗೆಲ್ಲೇಬೇಕು, ಗೆಲ್ಲೇ ಗೆಲ್ಲುತ್ತೆ.
R C B bowling department weak
Weak, bowling ವೀಕೆ, only bowling weak. Fielders ಎಲ್ಲ ಆಡ್ತಾರೆ, ಬೌಲಿಂಗ್ ವೀಕ್ ಅಷ್ಟೇ.
ಬ್ಯಾಟಿಂಗಲ್ಲೂ ಫೇಲ್ಯೂರ್ ಆಗ್ತಾ ಇದೆ.
ಬ್ಯಾಟಿಂಗಲ್ಲೂ ಫೇಲಿಂಗ್ ಅಂದ್ರೆ ಕೊಹ್ಲಿ ಒಬ್ಬರೇ ಆಡ್ತಾ ಇರೋದು ಮೂರು ಇದರಿಂದ.
ಆದ್ರೂ ನೀವು R C B fan.
R C B ಫ್ಯಾನೇ, ಬಿಟ್ಕೊಡೋ ಮಾತೇ ಇಲ್ಲ, ಬಿಟ್ಕೊಡೋದು ಇಲ್ಲ.
R C B
ಅಂದರೆ
ನಾವು ಆರ್ ಸಿ ಬಿನೇ. ಆರ್ ಸಿ
ಯಾರು ಫೇವ್ರೇಟ್?
ಕೊಹ್ಲಿ. ಟೀಮ್ ಬಗ್ಗೆ ಗೊತ್ತಿಲ್ಲ, ಅರೆ ಫುಲ್ಲು ಫೇವ್ರೇಟ್ ಅಂದ್ರೆ ಕೊಹ್ಲಿ. ಅವ್ರು ಹೆಂಗ್ ಆಡ್ತಾರೆ ಏನು ಅಂತಾನೆ ಗೊತ್ತಿಲ್ಲ. ಅರೆ ಸ್ವಲ್ಪ ನೋಡೋದು ನಾನು, ಅರೆ ಫೇವ್ರೇಟ್ ಮಾತ್ರ ಕೊಹ್ಲಿನೇ.
R C B match
ಹಾ, ಮಿಸ್ ಮಾಡದೆ ನೋಡ್ತೀನಿ. ಯಾವ ಮ್ಯಾಚಾರು ಬಿಟ್ಕೊಡ್ತೀನಿ ಬಿಡ್ರೆ, R C B match ಬಿಟ್ಕೊಡಲ್ಲ, ಮಾತೇ ಇಲ್ಲ.
ನಮ್ದು R C B. R C B favourite Maxwell. Maxwell.
Maxwell ಇವಾಗ ಫೇಲ್ಯೂರ್ ಆಗ್ತಾ ಇದೆ,
ಹಾಂ, ಮ್ಯಾಕ್ಸ್ವೆಲ್ ಕೊಹ್ಲಿ ಅಂತಿಲ್ಲ, ಎಲ್ಲರಿಗೂ ಫೇವ್ರೇಟ್. ಅದು ಫುಲ್ ಇಷ್ಟ ಅಂದ್ರೆ A B D, A B D bus ಅವರೇ ಬ್ರೋ.
ಅವರಿಗೆ ಎಷ್ಟು ಎ ಬಿ ಡಿ ವಿಲಿಯರ್ಸ್ ಅವರು ಎಷ್ಟು ಮಿಸ್ ಮಾಡ್ತಾ ಇದ್ದಾರೆ?
ಮಿಸ್ ಆಗೋಯ್ತು ಬ್ರೋ.
ಸೋತಾಗೆಲ್ಲ ಮ್ಯಾಚ್ ಗೆಲ್ಕೋಬೇಕು. ಆಡಲ್ಲ ಮ್ಯಾಚು ಸರ್ಕಾರ ಎಲ್ಲ ಗೆದ್ದಿದ್ದಾರೆ, ಆಡಲ್ಲ ಮ್ಯಾಚು.
ಏನಾದರೂ R C B
R C B ಬಿಟ್ಕೊಡ್ಲ R C B ಬೇಕು.
ಎಲ್ಲಿ ಸಲ ಈ ಸಲ ಕಪ್ ನಮ್ದೆ.
ಕಪ್ ನಮ್ದೆ.
ಜೈ R C B.
ಜೈ R C B bro, ಜೈ R C B, R C B.
ಮೂರ್ ಸಲ ಅಲ್ಲ, ಮುನ್ನೂರ್ ಸಲ ಸೋತರು ಈ ಸಲ Cup ನಮ್ದೆ.